ಈ ಒಂದು ಯೋಜನೆ ಬರತ್ತಿದೆ ಅಂದ್ರ ನಮ್ಗ ಒಂದು ಭಯ ಬೀತ್ ದಿನ ಅಂದ್ರೆ ಅದ ಕಾಮಗಾರಿ ಹಿಂಗಾಯ್ತು ಈ ಕಾಮಗಾರಿ ಹಿಂಗಾಯ್ತು ಬಟ್ ಇಲ್ಲಿ ಎಂ ಪಿ ಎಮ್ ಎಲ್ ಎಲ್ಲಾ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಗಳು ನೀವು ಎ ಸಿ ರೂಮ್ ತಗ ಹೋಗಿರಿ ನಾವು ಸಾರ್ವಜನಿಕರು ಮಾತ್ರ ಆ ಧೂಳು ಆ ಮಣ್ಣು ತಿನ್ಕೊಂಡ್ ಆ ಕೇಕ್ ಚಾಕ ದುರ್ಮಾರ್ದಿಂದ ಮೋಸ ಕಟ್ ಮಾಡ್ಕೊಳ್ಳೋದು ಇಂತ ಒಂದು ಪರಿಸ್ಥಿತಿ ಆಗಿದೆ ನಾನು ಏನ್ ಹೇಳಕ್ ಇಷ್ಟ ಪಡ್ದು ಸ್ಥಾನ ಅಂದ್ರ ಈ ಒಂದು ವಿಜಯಪುರ್ಲಿಂದ ನಮ್ ಚನ್ನಮ್ಮ ಸರ್ಕಲ್ ಒಳಗ ಏಳ್ನೂರ ಹತ್ತು ಮೀಟರ್ ಹೊಸೂರ್ಲಿಂದ ನಮ್ಮ ಚನ್ನಮ ಸರ್ಕಲ್ ಮಠ ಆರ್ ಎಂಟುನೂರ ಐವತ್ತು ಮೀಟ್ರ ಗದಗ ರೋಡ್ ಲಿಂದ ಏಳ್ನೂರು ಮೀಟ್ರ್ ಟೋಟಲ್ ಈ ಒಂದ ಮೇಲ್ ಸೇತುವೆ ಇಷ್ಟ ಮೂರು ಮೂರು ಕಿಲೋಮೀಟರ್ ಮೂರು ಪಾಯಿಂಟ್ ಆರ್ನೂರು ಕಿಲೋಮೀಟರ್ ಬರೀ ಮೇಲ್ ಸೇತುವೆ ಮಾಡ್ಲಿಕ್ಕೆ ನಾಲ್ಕೈದು ವರ್ಷ ಬೇಕಾಕೇತ ಇದು ಎಂತ ಯೋಜನೆ ಇದು ವಿಶೇಷವಾಗಿ ಕೇಂದ್ರ ಸಚಿವರು ತಮ್ಮ ಫಂಡ್ ಇಂದ ತಂದ್ರ ಅಂದ್ರೆ ಇದನ್ನ ಬಂದಲ್ಲ ಒಂದು ವೀಕ್ಷಣಗಳು ಬರತ್ತವ ಇದು ಸಮಸ್ಯೆ ಬಗೆಹರಿದೆ ಅವಾಗ ಈಗ ಸರಿ ನೀವು ಒಂದು ನಾಲ್ಕು ತಿಂಗಳ ಬಂದಾಗಬೇಕು ಮೊನ್ನೆ ಡಿ ಸಿ ಮೇಡಮ್ ಅವರು ಪತ್ರಿಕಾ ಘೋಷಣೆ ಮಾಡಿದ್ರೆ ತಾವು ಇದ್ರಿ ಈಗ ಮತ್ತೆ ಮೀಟಿಂಗ್ ಸರ್ ಇದು ಅಂತ್ಯ ಆಗೋದೇ ಹುಬ್ಬಳ್ಳಿ ಧಾರವಾಡದಂತೆ ದುಡಿಮೆ ಟೋಟಲಿ ಬಂದ್ ಸರ್ ಆಟೋ ಚಾಲಕರೂ ಜನ ಅಲ್ಲಿ ದುಡಿದ ಸರ ಒಂದು ತೀರ್ಮಾನ ಆಗ್ಬೇಕಾಗುತ್ತೆ ಸರ್ ಯಾವ ರೀತಿ ಆಗ್ಬೇಕ ಅಂದ್ರೆ ಆ ಆಟೋ ಚಾಲಕರಿಗೂ ಹೊಡೆತ ಬಿಳಬಾರ್ದ ಸಾರ್ವಜನಿಕರು ನೆಮ್ಮದಿ ಆದರೆ ನಿಮ್ಮ ಪೊಲೀಸ್ ಇಲಾಖೆ ಬಿಡ್ತಾರ ಗಾಡಿ ಹಿಡಿತಾರೆ ಅಲ್ಲೇ ಹಿಡಿದಾರೆ ಅದನ್ನು ಸರಿಪಡಿಸೋದಿಲ್ಲ ನಂದು ವಾದ ಎಷ್ಟ ಕರೆಕ್ಟಾಗಿ ಆ ಮೇಲ್ಸೀತು ಕಾಮಗಾರಿನ ಮಾಡೋದಾದ್ರೆ ಸಂಪೂರ್ಣ ನಮ್ಗೆ ಬೆಂಬಲ ಐತಿ ಆದ್ರೆ ನೀಟಾಗಿ ಆಗ್ಬೇಕು ಅನ್ನೋದು ನಂದು ಒಂದು ಮನವರಿಕೆ ಥ್ಯಾಂಕ್ ಯು ಧನ್ಯವಾದ ಅದಕ್ಕೋಸ್ಕರ ಹೇಳಿ ಶ್ರೀಧರ್ ಶ್ರೀಧರ್ ಹೇಳಿದ ಅದಕ್ಕೋಸ್ಕರನೇ ಜವಾಬ್ದಾರಿ ತಗೊಂಡು ಕಡೆಯದಾಗಿ ಒಂದು ಮಾಹಿತಿಯನ್ನು ಕೊಟ್ಟು ಸೌಜನ್ಯತವಾಗಿ ಮಾಡಬೇಕು ಅನ್ನೋದು ಕಾಮಧಿ ತಗೊಂಡು ಮಾಡಬೇಕು ಇದರಲ್ಲಿ ಈಗ ಇದರಲ್ಲಿ ನೋಡಿ ಒಬ್ಬ ರಿಕ್ಷಾ ಚಾಲಕನಿಗೆ ಒಂದು ಸಣ್ಣ ನೋವು ಕೊಟ್ಟು ನಾವೀತ ಗಳಿಸುವದ್ದೇನೆ ಓಕೆ ಎಲ್ಲರೂ ಸಹ ಬದುಕಬೇಕು ಅನ್ನೋ ಮನೋಭಾವ ಬಂತ ವೈಯಕ್ತಿಕ ಆಯ್ತಾ ಖಂಡಿತವಾಗಿ ಇಲ್ಲಿಗೆ ಈ ಮೀಟಿಂಗ್ ಅಂತೆ ಆಗಲಿ ಆದರೆ ಕಾಮಗಾರಿ ಜಲ್ದಿ ಚಾಲನೆ ಆಗಲಿಲ್ಲ ನಾನು ಬೈಕೆ ಟ್ಯಾಂಕ್ ಯು